ನಮಸ್ಕಾರ. ಇವತ್ತು ನಾನು ಯಾವ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಪ್ಪ ಅಂತ ಹೇಳಿದ್ರೆ, ಒಂದು ಗಾದೆ ಇದೆ, ನಿದ್ದೆ ಕೆಟ್ಟಿಯೋ ಬುದ್ಧಿ ಕೆಟ್ಟಿಯೋ ಅಂತ. ಮನುಷ್ಯನಿಗೆ ಅತಿ ಮುಖ್ಯವಾಗಿ ಬೇಕಾಗಿರೋದು ಏನಪ್ಪ ಅಂತ ಹೇಳಿದರೆ ನಿದ್ರೆ. ಎಷ್ಟೋ ಸತಿ ಯಾರು ಸರಿಯಾಗಿ ನಿದ್ದೆ ಮಾಡಲ್ವೋ ಅವರಿಗೆ ಹಲವಾರು ಸೈಕಾಲಜಿಕಲ್ ಇಲ್ನೆಸ್ ಕಾಣಿಸೋದನ್ನು ನಾವು ನೋಡಿದ್ವಿ. ಮಾತ್ರ ನಿದ್ದೆ, ಒಳ್ಳೆ ನಿದ್ದೆ ಮಾಡಬೇಕು. ಯಾಕಂತ ಹೇಳಿದರೆ ನಾವು ಸ್ಲೀಪ್ ರಿದಮ್ ಏನಿದೆಯೋ ಅದು ಒಳ್ಳೆ ನಿದ್ರೆ ಆಗಿದ್ದರೆ ಬೆಳಗ್ಗೆ ಎದ್ದಾಗ ನಮಗೆ ಏನು ಮಾಡೋಕ್ಕಾದರೂ ಉತ್ಸಾಹ ಇರುತ್ತೆ, ಒಂದು ಉಲ್ಲಾಸ ಇರುತ್ತೆ. ಅದೇ ಯಾವಾಗ ನಿದ್ದೆ ಸರಿಯಾಗಲ್ವೋ ಸಣ್ಣ ಸಣ್ಣ ವಿಷಯಕ್ಕೂ ಇರಿಟೇಷನ್ ಆಗ್ತಾ ಇರುತ್ತೆ, ಅಥವಾ ಆಲೋಚನೆ ಮಾಡಲಿಕ್ಕೆ ಸಾಧ್ಯ ಆಗಲ್ಲ, ಅಥವಾ ಬ್ರೈನ್ ಫಾಗ್ ಆಗ್ತಿರುತ್ತೆ, ಒಂದು ಕ್ಲಾರಿಟಿ ಇರಲ್ಲ. ಸೊ ನಿದ್ದೆ ಅನ್ನೋದು ಮನುಷ್ಯನಿಗೆ ತುಂಬಾ ಮುಖ್ಯ. ಯಾವಾಗಲೂ ಅಷ್ಟೇ ವಿಶ್ರಾಂತಿ ಅನ್ನೋದು, ಯಾವಾಗ ನಾವೊಂದು ವಿಶ್ರಾಂತಿ ತಗೊಂಡು ಎದ್ದೇಳ್ತೀವೋ ಆವಾಗ ನಮಗೆ ಏನಾದರೂ ಮಾಡಬೇಕು ಅನ್ನೋದೊಂದು ಉತ್ಸಾಹ ಇರುತ್ತೆ, ಹುಮ್ಮಸ್ಸಿರುತ್ತೆ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನಿಮ್ಮ ದೇಹದ ತೂಕ ಎಷ್ಟು ಜಾಸ್ತಿ ಆದಷ್ಟೂ ನಿಮ್ಮಲ್ಲಿ ಸ್ಟ್ರೆಸ್ ಆಗ್ತಾ ಇರುತ್ತೆ. ಈಗ ಒಂದು ಎಕ್ಸಾಂಪಲಿಗೆ ಒಂದು ಹತ್ತು ಕೆ ಜಿ ವಸ್ತುವನ್ನು ಇಟ್ಕೊಳ್ಳಿ, ಎಷ್ಟು ಸ್ಟ್ರೆಸ್ ಆಗ್ತಾ ಇರುತ್ತೆ ನಿಮ್ಮ ಇಡೀ ದೇಹಕ್ಕೆ, ತುಂಬ ಸ್ಟ್ರೆಸ್ಫುಲ್ ಅಂತ ಅನಿಸ್ತಾ ಇರುತ್ತೆ. ಆ ತೂಕ ನಿಮ್ಮ ಬಾಡಿಯ ಆರ್ಗನ್ಸ್ ಇಟ್ಕೊಂಡಿದ್ರೆ ಎಷ್ಟು ಸ್ಟ್ರೆಸ್ಸಿಗೆ ಒಳಗಾಗ್ತಾ ಹೋಗ್ತೀರಾ ಅಲ್ವಾ? ಹಾಗಾಗಿ ನಮ್ಮ ದೇಹದ ತೂಕ ತುಂಬಾ ಇಂಪಾರ್ಟೆಂಟ್. ಯಾವಾಗ ನಿದ್ದೆ ಸರಿಯಾಗಿ ಆಗಲ್ವೋ ತೂಕ ಕೂಡ ನಾವು ಜಾಸ್ತಿ ಆಗ್ತಾ ಹೋಗ್ತೀವಿ. ಆದರೆ ನಿದ್ದೆಯನ್ನು ಹೇಗೆ ಸರಿಯಾಗಿ ಮಾಡೋದು, ಹೇಗೆ ಒಳ್ಳೆ ನಿದ್ರೆ ಬರೋದು? ಎಷ್ಟೋ ಜನಕ್ಕೆ ಪ್ರಾಬ್ಲಮ್ ಇದೆ, ನಿದ್ದೆನೇ ಬರಲ್ಲ ಅಂತ. ಎಷ್ಟೋ ಜನ ಮೊಬೈಲ್ ನೋಡ್ತಾ ಕೂತಿರ್ತಾರೆ, ಟಿ ವಿ ನೋಡ್ತಾ ಕೂತಿರ್ತಾರೆ, ನಿದ್ದೆ ಬರದೆ. ಸೊ ಇವತ್ತಿನ ಸಂಚಿಕೆಯಲ್ಲಿ ನಾನು ಒಂದು ಒಳ್ಳೆ ನಿದ್ರೆ ಮಾಡೋದಕ್ಕೆ ಏನೇನಪ್ಪ ಬೇಕು ಅಂತೆಲ್ಲ ನನ್ನ ಹೇಳ್ತಾ ಹೋಗ್ತೀನಿ. ನೋಡಿ, ಮೊದಲನೇದಾಗಿ ನಮಗೆ ಆಹಾರ ಕ್ರಮ ಏನಂತ ಹೇಳಿದ್ರೆ, ನಮಗೆ ಸೋಲಾರ್ ಪ್ಲೆಕ್ಸಸ್ ಅಂತ ಹೇಳ್ತಾರೆ. ನಮ್ಮಲ್ಲಿ ಈ ಅಗ್ನಿ ಏನಿರುತ್ತೋ, ಯಾವಾಗ ಸ ಸೂರ್ಯ ಮುಳುಗ್ತಾ ಹೋಗ್ತಾನೆ ನಮ್ಮಲ್ಲಿ ಜೀರ್ಣಶಕ್ತಿ ಕೂಡ ಕಮ್ಮಿ ಆಗ್ತಾ ಹೋಗುತ್ತೆ. ಸೊ ನನ್ನ ಮುಂದಿನ ಸಂಚಿಕೆಯಲ್ಲಿ ಪ್ರತಿಯೊಂದು ಚಕ್ರದ ಬಗ್ಗೆ ಹೇಳ್ತಾ ಹೋಗ್ತೀನಿ. ಈಗ ಈ ಚಕ್ರದಲ್ಲಿ ಒಂದು ಸೋಲಾರ್ ಪ್ಲೆಕ್ಸಸ್ ಅಂತ ಹೇಳ್ತಾರೆ. ಅದು ಹೊಕ್ಕಳು ಎದೆಯ ಕೆಳಗಡೆಯಿಂದ ಹೊಕ್ಕಳು ಮೇಲೆ ಎದೆಯ ಕೆಳಗಡೆ ಭಾಗದಲ್ಲಿ ಇರುತ್ತೆ ಇಲ್ಲಿ. ಸೊ ಆ ಭಾಗದಲ್ಲಿ ನಮ್ಮ ಜೀರ್ಣಶಕ್ತಿಗಳು ಏನಿದೆಯೋ, ಜೀರ್ಣ ಕ್ರಿಯೆ, ಅದು ಯಾವಾಗ ಅದು ಸೂರ್ಯ ಇರ್ತಾನೋ ಆಗ ತುಂಬ ಆಕ್ಟಿವೇಟ್ ಆಗಿರತ್ತಂತೆ. ಹೆಚ್ಚಾಗಿ ನಾವು ರಾತ್ರಿ ಹೊತ್ತು ಆಹಾರ ತಿನ್ನೋದು, ಹೆವಿ ಫುಡ್ ತಿನ್ನೋದು, ಸ್ವೀಟ್ ತಿನ್ನೋದು, ನಾನ್ ವೆಜ್ ತಿನ್ನೋದು, ಅಥವಾ ಹೆಚ್ಚಾಗಿ ಅನ್ನ ಅಥವಾ ಯಾವುದೋ ಒಂದು ತುಪ್ಪ ಈ ಥರದ್ದೆಲ್ಲ ತಿಂದಾಗ ಏನಾಗುತ್ತೆ, ಡೈರೆಕ್ಟಾಗಿ ನಮ್ಮ ತೂಕಕ್ಕೆ ಒಳಗಾಗ್ತಾರೆ. ಈ ಜೈನರ ಸಮ ಸಮುದಾಯದಲ್ಲೂ ನೋಡಿ ಅವರು ಬಹಳ ಸಣ್ಣ ಇರ್ತಾರೆ. ಯಾಕಂತ ಹೇಳಿದ್ರೆ ಅವರು ಕೂಡ ಸೂರ್ಯ ಮುಳುಗೋ ಮುಂಚೆ ಅವರ ಆಹಾರವನ್ನು ತಿಂತಾರೆ. ಹಾಗಾಗಿ ಮನುಷ್ಯನಿಗೆ ಆಹಾರ ಪದ್ಧತಿ ಅನ್ನೋದು ತುಂಬಾ ಇಂಪಾರ್ಟೆಂಟ್. ಒಬ್ಬ ಮನುಷ್ಯನ ನೋಡ್ತಿದ್ದಂಗೆ, ಅವನ ದೇಹ ಗಾತ್ರ ನೋಡ್ತಾ ಇದ್ದಂಗೆ ಹೇಳ್ಬೋದು ಆ ಆ ವ್ಯಕ್ತಿ ಅವನನ್ನು ಅವನು ಪ್ರೀತಿಸ್ಕೋತಾನ, ಸೆಲ್ಫ್ ಡಿಸಿಪ್ಲಿನ್ ಆಗಿದ್ದಾನ ಅಂತ ಹೇಳಿ. ಸೊ ಹಾಗಾಗಿ ದೇಹದ ತೂಕದ ಮೇಲೆ ಕೂಡ ನಿದ್ರೆ ಭಾಳ ಪ್ರಾಮುಖ್ಯವಾದ ಪಾತ್ರವನ್ನು ವಹಿಸುತ್ತೆ. ನಾವು ಮಲ್ಗೋಕ್ಕಿಂತ ಮೂರರಿಂದ ನಾಲ್ಕು ಅವರ್ ಮೊದಲು ಆಹಾರವನ್ನು ತಿನ್ನಬೇಕು.
ಕೆಲವು ಸತಿ ನಮ್ಗೇನಾಗುತ್ತೆ ಅಂತ ಹೇಳಿದ್ರೆ, ಇಡೀ ದಿನದ ಸ್ಟ್ರೆಸ್ಸು ನಾವು ಮಲಗುವಾಗ ಯೋಚನೆ ಮಾಡ್ತೀವಿ. ಕೆಲವು ಸತಿ ಮಧ್ಯರಾತ್ರಿಯಲ್ಲಿ ಎಚ್ಚರ ಆಗ್ಬಿಡುತ್ತೆ, ಏನೇನೋ ಆಲೋಚನೆಗಳು ಬರ್ತಾ ಇರುತ್ತೆ. ಅದಕ್ಕೆ ಏನಪ್ಪ ಪರಿಹಾರ ಅಂತ ಹೇಳಿದ್ರೆ ಜರ್ನಲಿಂಗ್ ಮಾಡೋದು. ಯಾವಾಗ ನಾವು ಮಲ್ಗೋಕ್ಕಿಂತ ಮುಂಚೆ ನಮ್ಮ ಜೀವನದಲ್ಲಿ ಏನೇನು ಬ್ಲೆಸ್ಸಿಂಗ್ ಇದೆ, ಯಾಕಂತ ಹೇಳಿದ್ರೆ ನಾವು ಕೆಟ್ಟದನ್ನು ಹುಡುಕ್ತಾ ಹೋದರೆ ಸಾವಿರ ಕಾರಣಗಳು ಸಿಗತ್ತೆ. ಅದೇ ಒಳ್ಳೆಯದನ್ನು ಹುಡುಕ್ತಾ ಹೋದರೆ ನಾವು ಯೋಚನೆ ಮಾಡಿ ಯಾವಾಗಲೂ ಅಷ್ಟೇ, ನಾವು ಏನನ್ನು ಯೋಚನೆ ಮಾಡ್ತೀವೋ ಅದನ್ನು ನಾವು ಮ್ಯಾನಿಫೆಸ್ಟ್ ಮಾಡ್ತಾ ಹೋಗ್ತೀವಿ. ಸದಾ ಯಾವಾಗಲೂ ಏನೋ ಕೆಟ್ಟದಾಗಿರೋ ಬಗ್ಗೆ ಯೋಚನೆ ಮಾಡ್ತಾ ಇದ್ದರೆ ನಮಗೆ ಕೆಟ್ಟದಾಗತ್ತೆ. ಅದೇ ಒಳ್ಳೇದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ರೆ ಖಂಡಿತ ಒಳ್ಳೇದಾಗತ್ತೆ. ಜರ್ನಲಿಂಗ್ ಅಂತ ಹೇಳಿದ್ರೆ ರಾತ್ರಿ ಮಲ್ಗೋಕ್ಕಿಂತ ಮುಂಚೆ ಏನೇನು ನಮ್ಮ ಜೀವನದಲ್ಲಿ ಒಳ್ಳೇದಾಗಿದೆ ಅನ್ನೋದನ್ನ ಬರೀತಾ ಹೋಗಿ. ಎಕ್ಸಾಂಪಲ್ಗೆ ನೀವು ಬೆಳಗ್ಗೆ ಹೋಗ್ತೀರಾ, ಯಾರೋ ಒಬ್ರು ವಾಕಿಂಗ್ ಮಾಡುವಾಗ ಸಿಗ್ತಾರೆ, ಒಂದು ನಾಲ್ಕು ಒಳ್ಳೆ ಮಾತಾಡ್ತಾರೆ, ಅದು ಕೂಡ ಒಂದು ಒಳ್ಳೆಯ ವಿಷಯವೇ. ಒಳ್ಳೆಯ ಆಹಾರ ಸಿಗ್ತಾ, ಅದು ಕೂಡ ಒಳ್ಳೆ ವಿಷಯ. ನಿಮ್ಮ ಕಬೋರ್ಡಲ್ಲಿ ಬಟ್ಟೆಗಳಿದೆಯಾ, ಅದು ಕೂಡ ಒಂದು ಒಳ್ಳೆ ವಿಷಯ. ನಿಮ್ಮ ತಂದೆ ತಾಯಿ, ಮಕ್ಕಳು, ಹೆಂಡತಿ ಎಲ್ಲರೂ ಆರೋಗ್ಯವಾಗಿದ್ದಾರಾ, ಅದು ಕೂಡ ಒಳ್ಳೆ ವಿಷಯ. ಯಾವಾಗ ನಾವು ಒಳ್ಳೆ ವಿಷಯವನ್ನ ಗಮನಿಸ್ತಾ ಹೋಗ್ತೀವೋ ನಮ್ಮ ಜೀವನದಲ್ಲಿ ಸದಾ ಒಳ್ಳೆಯದೇ ಆಗ್ತಾ ಹೋಗುತ್ತೆ. ಮತ್ತೆ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಮಲ್ಗೋಕ್ಕಿಂತ ಮುನ್ನ ಒಂದು ಸ್ವಲ್ಪ ಉಗುರು ಬೆಚ್ಚಗಿನ ನೀರಲ್ಲಿ ಸ್ನಾನ ಮಾಡಿ. ಯಾಕಂತ ಹೇಳಿದ್ರೆ ನಾವೆಲ್ಲೋ ಹೋಗಿರ್ತೀವಿ, ದಣವಾಗಿರುತ್ತೆ, ನಮಗೊಂದು ಸ್ನಾನ ಮಾಡಿ ಬಂದಾಗ ನೀರು ಹರಿಯೋ ಸದ್ದನ್ನು ಕೇಳಿದ್ರೇ ನಮಗೆ ಏನೋ ಒಂಥರ ಚೈತನ್ಯ ಆಗುತ್ತೆ ಅಲ್ವಾ? ಹಾಗೆ ಒಂಚೂರು ಆ ನೀ ಬಿಸಿ ನೀರು, ಉಗುರು ಬೆಚ್ಚಗಿರೋ ನೀರಲ್ಲಿ ಸ್ನಾನ ಮಾಡಿದಾಗ ಕೂಡ ನಮ್ಮ ಇಡೀ ದಿನದ ಆಯಾಸ, ದಣಿವು ಏನಿದೆಯೋ ಅದೆಲ್ಲ ಕಳೆದು ಒಂದು ಚೈತನ್ಯ ಇರುತ್ತೆ. ಹಾಗಾಗಿ ಮಲ್ಗೋಕ್ಕಿಂತ ಮುಂಚೆ ಸ್ನಾನ ಮಾಡಿ ಮಲ್ಗೋದ್ರಿಂದ ಕೂಡ ಒಳ್ಳೆ ನಿದ್ರೆಗೆ ನಾವು ಜಾರಬಹುದು. ಕೆಲವು ಸತಿ ಏನೇ ಕಾರಣ ಇಲ್ಲದೆ ನಿದ್ದೆನೇ ಬರ್ತಾ ಇರಲ್ಲ. ಆಗ ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ ಬಾಕ್ಸ್ ಬ್ರೀತಿಂಗ್ ಮೆಥಡ್ ಅಂತ ಹೇಳ್ಕೊಡ್ತೀವಿ. ಇದನ್ನು ಏನಪ್ಪ ಅಂತ ಹೇಳಿದ್ರೆ ನಾಲ್ಕು count slowly inhale for four counts, one two three four. Hold your breath for four counts, one two three four. Release, one two three four. ಹೇಗೆ ಅಂತ ಹೇಳಿದರೆ ನಾಲ್ಕು ಕೌಂಟಿಗೆ ಉಸಿರನ್ನು ಒಳಗೆ ತಗೊಳ್ಳೋದು, ನಾಲ್ಕು ಕೌಂಟಿಗೆ ಹೋಲ್ಡ್ ಮಾಡೋದು, ಮೆಲ್ಲಗೆ ನಾಲ್ಕು ಕೌಂಟಿಗೆ ರಿಲೀಸ್ ಮಾಡೋದು. ಹೀಗೆ ಮಾಡೋದ್ರಿಂದ ಕೂಡ ನಮಗೆ ಒಳ್ಳೆ ನಿದ್ರೆಗೆ ಜಾರ್ತೀವಿ. ಇನ್ನೊಂದು ಸತಿ ಕೆಲವು ಸತಿ ಏನಾಗತ್ತೆ, ಎಷ್ಟೇ ಪ್ರಯತ್ನ ಪಟ್ಟರು ನಿದ್ದೆ ಬರ್ತಾನೇ ಇರಲ್ಲ. ಆಗ ಏನು ಮಾಡಿ ಅಂದರೆ ಆದಷ್ಟು ಕಣ್ಣು ಬಿಟ್ಕೊಂಡಿರ್ಲಿಕ್ಕೆ ಟ್ರೈ ಮಾಡಿ. ಯಾಕಂತ ಹೇಳಿದ್ರೆ ಇದನ್ನು ಸ್ಲೀಪ್ ಆಂಗ್ಸೈಟಿ ಅಂತ ಹೇಳ್ತೀವಿ. ನಾವು ಯಾವಾಗ ನಿದ್ದೆ ಮಾಡಬೇಕು ನಿದ್ದೆ ಮಾಡಬೇಕು ಅಂತ ಅನ್ಕೋತೀವೋ ಆಗ ನಿದ್ದೆ ಬರಲ್ಲ. ಯಾವಾಗ ನಿದ್ದೆ ಮಾಡೋದು ಬೇಡಪ್ಪ ಅಂತ ನಾವು ಆಂಗ್ಸೈಟಿನ ರಿಲೀಸ್ ಮಾಡಿದಾಗ ಖಂಡಿತವಾಗ್ಲೂ ನಿದ್ರೆಗೆ ನಾವು ಜಾರಬಹುದು. ಅತಿ ಹೆಚ್ಚು ಮುಖ್ಯವಾದ ಅಂಶ ಏನಪ್ಪ ಅಂತ ಹೇಳಿದರೆ, ಮಲಗೋ ಒನ್ ಅವರ್ ಮುಂಚೆ ಯಾವುದೇ ಥರ ಡಿಜಿಟಲ್ ಅಂತ ಹೇಳಿದರೆ ಮೊಬೈಲ್ ಆಗಿರ್ಬೋದು, ಟಿ ವಿ ಆಗಿರ್ಬೋದು, ದೂರ ಇರಿ. ಯಾಕೆ ಹೇಳ್ತಾ ಇದ್ದೀನಪ್ಪ ಅಂತ ಹೇಳಿದರೆ, ನಾವು ಏನನ್ನು ನೋಡ್ತೀವೋ ಕೇಳ್ತೀವೋ ಅದು ನಾವು ಆಗ್ತಾ ಇರ್ತೀವಂತೆ. ಯಾವುದೋ ಒಂದು ಆಕ್ಸಿಡೆಂಟನ್ನು ನೋಡ್ತೀರೋ ಅಥವಾ ಏನೋ ಬೇಡದ ಸುದ್ದಿಗಳನ್ನ ಕೇಳ್ತಾ ಇರ್ತೀರೋ ಅದು ಇಡೀ ದಿನ ನಿಮ್ಮ ಮನಸ್ಸಲ್ಲಿ ಕುಯ್ಗುಡ್ತಾ ಇರುತ್ತೆ, ನಿಮ್ಮ ಮನಸ್ಥಿತಿ ಹಾಳಾಗ್ತಾ ಹೋಗುತ್ತೆ. ಹಾಗಾಗಿ ದಯವಿಟ್ಟು ಯಾವುದೇ ತರಹದ ಇಂಥದ್ದು ಡಿಸ್ಟರ್ಬಿಂಗನ್ನು ನೋಡ್ತಾ ಹೋಗಬೇಡಿ. ಮತ್ತೇನಾಗುತ್ತೆ ಅಂತ ಹೇಳಿದರೆ ನಿಮ್ಮ ಕಣ್ಣಿಗೆ ಆ ಮೊಬೈಲ್ ಲೈಟ್ ಸ್ಟ್ರೈನ್ ಆಗುತ್ತೆ, ಆ ಟಿ ವಿ ಲೈಟು ಕೂಡ ಸ್ಟ್ರೈನ್ ಆಗುತ್ತೆ. ಆದಷ್ಟು ಯಾವುದೇ ಒಂದು ಡಿಜಿಟಲಿಂದ ದೂರ ಇಳಿದು ನಿಮ್ಗೆ ಹಾಗೂ ಟೈಮ್ ಪಾಸ್ ಮಾಡಬೇಕಂತ ಹೇಳಿದರೆ ನಿಮ್ಮ ಮನೆಯವ್ರ ಹತ್ರ ಮಾತಾಡ್ತಾ ಇರಿ. ಇಲ್ಲ ಅಂತ ಹೇಳಿದರೆ ಯಾವುದಾದ್ರೂ ಒಂದು ಉನ್ನತವಾದ ನಿಮ್ಮನ್ನು ಬದಲಾವಣೆಗೊಳಿಸುವಂತಹ ಪುಸ್ತಕನ ಓದ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ನಾನು ಮುಕ್ತಾಯಗೊಳಿಸ್ತಿದ್ದೀನಿ. ಧನ್ಯವಾದಗಳು.